ಸೆಂಟ್ರಲ್ ಪ್ರಿಸನ್ನಲ್ಲಿ 3 ಜನ ಕನ್ವಿಕ್ಟೆಡ್ ಪ್ರಿಸನರ್ಸ್ ಇದ್ದು ಡೆತ್ ಆಗಿದೆ ಅಂತ ಹೇಳಿ 9ತಿನ ಹಿಂದೂ ಪೇಪರಲ್ಲಿ ಬ್ಯಾಂಗ್ಳೂರಲ್ಲಿ ಅದರಲ್ಲಿ ಸ್ವಲ್ಪ ಅನುಮಾನ ವ್ಯಕ್ತಪಡಿಸಿ ಪಬ್ಲಿಷ್ ಆಗಿತ್ತು. ಸೊ ಇದರ ಬಗ್ಗೆ ತನಿಖೆ ನಡೆಸಿ, ಅಂದರೆ ಏನು ಆ್ಯಕ್ಚುಲಿ ರೆಕಾರ್ಡ್ಸಲ್ಲಿ ಏನಿದೆ ಅಂತ ಹೇಳೋದನ್ನು ನೋಡಲಿಕ್ಕಾಗಿ ನಾವು ಫಸ್ಟ್ ಜೈಲಿಗೆ ಬೆಳಿಗ್ಗೆ ವಿಸಿಟ್ ಮಾಡಿದ್ದೇವೆ. ಅಲ್ಲಿಯ ಜೈಲ್ ರೆಕಾರ್ಡ್ಸು ನೋಡಿದ್ದೇವೆ. ಈಗ ಹಾಸ್ಪಿಟ್ಲಲ್ಲಿ ಬಂದು ಇಲ್ಲಿಯ ರೆಕಾರ್ಡ್ಸನ್ನು ನೋಡಿದ್ದೇವೆ. ಈ 3 ಜನ ಯಾರು ಡೆತ್ ಆಗಿದೆ ಅವರು ಒಬ್ಬರು ರಮೇಶ್ ಅಂತ, ಒಬ್ಬರು ಮಾದೇಶ್, ಇನ್ನೊಬ್ಬರು ನಾಗರಾಜ್ ಅಂತ ಹೇಳುವವರು. ಈ ಫಸ್ಟ್ ಇದು ರಮೇಶ್ ಅಂತ ಹೇಳುವವರು 26ನೇ ತಾರೀಕಿಗೆ ಇಲ್ಲಿ KR ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾರೆ. ಅಂದರೆ ಅವರಿಗೆ 26ನೇ ತಾರೀಕಿಗೆ ಸ್ವಲ್ಪ ಸ್ಟಮಕ್ ಅಪ್ಸೆಟ್ ಆಗಿತ್ತು ಅಂತ ಹೇಳಿ ಅವರು ಪ್ರಿಸನ್ನಲ್ಲಿ ರಿಪೋರ್ಟ್ ಅಂದರೆ ಕಂಪ್ಲೇಂಟ್ ಮಾಡಿದರು. ಅದಕ್ಕೆ ಅನುಗುಣವಾಗಿ ಅಲ್ಲಿ ಡಾಕ್ಟರ್ ಕಿರಣ್ ಅಂತ ಸೆಂಟ್ರಲ್ ಪ್ರಿಸನ್ನಲ್ಲಿರುವ ಡಾಕ್ಟ್ರು ಅವರನ್ನು 26 ರಾತ್ರಿಯೇ ಟ್ರೀಟ್ ಮಾಡಿದರು. ಟ್ರೀಟ್ ಮಾಡಿದಾಗಲೂ ಅದು ಕಡಿಮೆ ಆಗದೇ ಇದ್ದಾಗ ಅವರನ್ನು ಇಲ್ಲಿ KR ಹಾಸ್ಪಿಟ್ಲಿಗೆ 26ನೇ ತಾರೀಕಿಗೆ ಅಡ್ಮಿಟ್ ಮಾಡಿದರು. ಇದು ಮಿಸ್ಟರ್ ರಮೇಶ್ ಅಂತ ಹೇಳುವವರನ್ನು. ಆಮೇಲೆ ಇನ್ನು ಉಳಿದವರು ನೆಕ್ಸ್ಟ್ ನಾಗರಾಜ್ ಅಂತ. ಈಗ ನಮಗೆ ಬಂದ ರಿಪೋರ್ಟ್ನ ಪ್ರಕಾರ ನಾವೀಗ ಜೈಲಲ್ಲಿರುವಂಥ ರೆಕಾರ್ಡ್ಸನ್ನು ಕೂಡ ಪರಿಶೀಲಿಸಿದ್ದೇವೆ, ಇಲ್ಲಿ ಹಾಸ್ಪಿಟಲ್ ರೆಕಾರ್ಡ್ಸನ್ನು ಕೂಡ ಪರಿಶೀಲಿಸಿದ್ದೇವೆ. ಅದು ಲಾಸ್ಟ್ ಪೇಷಂಟ್ ಅಡ್ಮಿಟ್ ಆದ್ದು 30ನೇ ತಾರೀಕಿಗೆ. ಸೊ ಇವರು ಒಂದೇ ದಿನ ಅಡ್ಮಿಟ್ ಆಗದಿದ್ದರೆ ಮೊದಲೇ ಅನುಮಾನ ಬರಲಿಕ್ಕೂ ಸಾಲ್ತಿತ್ತು. ಒಬ್ಬ ಫಸ್ಟ್ ಪೇಷಂಟ್ 26ನೇ ತಾರೀಕಿಗೆ ಅಡ್ಮಿಟ್ ಆಗಿದ್ದಾರೆ, ಸೆಕೆಂಡ್ ಪೇಷಂಟ್ 29ನೇ ತಾರೀಕಿಗೆ ಅಡ್ಮಿಟ್ ಆಗಿದ್ದಾರೆ, ಥರ್ಡ್ ಪೇಷಂಟ್ 30ನೇ ತಾರೀಕಿಗೆ ಅಡ್ಮಿಟ್ ಆಗಿದ್ದಾರೆ. ಆ ಮೂರನೇ ಪೇಷಂಟ್ ಅಡ್ಮಿಟ್ ಆಗಿರುವಾಗ ಇದು ಒಂದೇ ಥರದ ಕೇಸ್ ಯಾಕೆ ಬರ್ತಾ ಇದೆ ಅಂತ ಡಾಕ್ಟರ್ಸ್ ಅನುಮಾನದಲ್ಲಿ ಅವರನ್ನು ಪದೇ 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 ಪ್ರಶ್ನೆ ಮಾಡುವಾಗ ಅದರಲ್ಲಿ ಒಬ್ಬ ಮಾದೇಶ್ ಅಂತ ಹೇಳುವವರು 1ನೇ ತಾರೀಕಿನ ದಿನ ಡಾಕ್ಟರ್ಸ್ ಹತ್ರ ಬಾಯ್ಬಿಟ್ಟಿದ್ದಾರೆ, ನಾವು ಈ ಥರ ಎಸೆನ್ಸ್ ಕನ್ಸ್ಯೂಮ್ ಮಾಡಿದ್ದೇವೆ ಅಂತ ಹೇಳೋದು. ಹಾಗಾಗಿ ಅದನ್ನು ಮತ್ತೆ 3 ಕೂಡ ಕೇಸ್ಗಳು, ಮೂರರಲ್ಲಿ ಕೂಡ 3 ಜನರ ಹತ್ರ ಒಂದೇ, 3 ಪೇಷಂಟ್ಗಳ ಹತ್ರ ಒಂದೇ ಥರದ ಸಿಂಪ್ಟಮ್ ಇದ್ದ ಕಾರಣ ಆ ಥರದ ಅನುಮಾನ ಬಂದದ್ದು. ಹಾಗೆ ಇವರಿಗೆ 1ನೇ ತಾರೀಕಿಗೆ ಅದು ಡಿಸ್ಕ್ಲೋಸ್ ಆಗಿದೆ.
ಸರ್, ಇಷ್ಟೆಲ್ಲ ಘಟನೆ ನಡೆಯುವಾಗ ಅಲ್ಲಿಯ ಅಧಿಕಾರಿಗಳ ಬಗ್ಗೆ ಏನಾದರೂ ನಿಮಗೆ ಹೇಳಲಿಕ್ಕಿದೆಯಾ?
ಯಾರಿಗೆ? ಅಲ್ಲ, ನಮಗೆ
ಅಧಿಕಾರಿಗಳು ಏನಾದರೂ ಕ್ರಮ ತಗೋಬೇಕಿತ್ತು ಅಂತ ನಿಮ್ಮ ಮನಸ್ಸಲ್ಲಿ?
ಅಲ್ಲ, ಅಧಿಕಾರಿಗಳು ಅವರು ಯಾವಾಗ ಇವರು ಕಂಪ್ಲೇಂಟ್ ಮಾಡಿದ್ದಾರೆ ನಮಗೆ ಅಸೌಖ್ಯ ಇದೆ ಅಂತ, ಕೂಡಲೇ ಅವರು ಕ್ರಮ ತಗೊಂಡಿದ್ದಾರೆ, ಅಲ್ಲಿಯೂ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಇಲ್ಲಿ KR ಹಾಸ್ಪಿಟ್ಲಿಗೂ ಕೂಡ ಅಡ್ಮಿಟ್ ಮಾಡಿಸಿದ್ದಾರೆ.
ಬಟ್ ಅದು ಏನಕ್ಕೆ ಆ ರೀತಿ ಆಗಿದೆ ಅಂತ?
ಯಾಕೆ ಅವ್ರಿಗೆ ತಿಳುವಳಿಕೆ ಏನು ಕೊಟ್ಟಿರಲ್ಲ ಸರ್? ಎಸೆನ್ಸನ್ನು ಇಷ್ಟೇ ಪ್ರಮಾಣದಲ್ಲಿ ಬಳಸಬೇಕು ಅನ್ನೋ ತಿಳುವಳಿಕೆ ಏನಾದ್ರು ಅವ್ರು ಕೊಟ್ಟಿರ್ಲಿಲ್ವಾ ಸರ್?
ಯಾರಿಗೆ?
ಪ್ರಿಸನರ್ಸ್ಗೆ ಮಾಹಿತಿ ಕೊಟ್ಟಿರ್
ಅಲ್ಲ ಅಲ್ಲ, ಅವರಿಗೆ 1 kg ಕೇಕಿಗೆ ಇಷ್ಟೇ ಎಸೆನ್ಸ್ ಹಾಕಬೇಕು ಅಂತ ಹೇಳುವ ಮಾಹಿತಿಯನ್ನು ಕೊಟ್ಟಿದ್ದಾರೆ ಇವರು. ಅದೇ ಥರ ಮಾಡ್ತಾಯಿದ್ರು. ಅದೀಗ ಫಸ್ಟ್ ಟೈಮ್ ಏನೋ ಅವರಲ್ಲಿ ಕೇಕ್ ತಯಾರಿಸುವುದಲ್ಲ, ಕಳೆದ 2 ವರ್ಷದಿಂದ ಇವರು ಅಲ್ಲಿ ಕೇಕ್ ತಯಾರಿಸ್ತಾ ಇದ್ದಾರೆ. ಆ ಕೇಕ್ ತಯಾರಿಕಾ ಯೂನಿಟ್ ಇದೆಯಲ್ಲ, ಅದು ತುಂಬ ಟೈಮಿಂದ ವರ್ಕ್ ಆಗ್ತಾ ಇದೆ. ಲಾಸ್ಟ್ 2 ವರ್ಷದಿಂದ ಇದೇ ಈ ಯಾರು ಈಗ ಯಾರು ಸತ್ತೋದರು ಆ ಪ್ರಿಸನರ್ಸೇ ಅದನ್ನು ಮಾಡ್ತಾಯಿದ್ರು. ಅದರಲ್ಲಿ ಒಬ್ಬ ಈಗಲೂ ಇದ್ದಾನೆ, ಬಟ್ ಅದರಲ್ಲಿ ಈ ಬಾಕಿ ಈ ಸತ್ತ 3 ಜನ ಕೂಡ ಅದನ್ನು ತಯಾರಿಸ್ತಾ ಇದ್ದರು ಲಾಸ್ಟ್ 2 ವರ್ಷದಿಂದ.
ಆ ಘಟಕದಲ್ಲಿ CCTV ಆ ಥರದ್ದೆಲ್ಲ ಏನಿಲ್ಲ
ಇಲ್ಲ, ಘಟಕದಲ್ಲಿ CCTV ಇಲ್ಲ.
ಸರ್? ಪ್ರಕರಣ
ಈಗ ನಾವು ನಮ್ಮ ಕಮಿಷನಿಂದ ರೆಕಮೆಂಡ್ ಮಾಡ್ತೇವೆ ನಾವು ತಕ್ಷಣ, ಅಲ್ಲ ಇವತ್ತೇ ಅಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇವೆ ಅವರಿಗೆ, ತಕ್ಷಣ ಎಲ್ಲ ಘಟಕಗಳಿಗೂ CCTV ಹಾಕಬೇಕು. ಅಂದರೆ ಅಲ್ಲಿ ಬೇರೆ ಬೇರೆ ಘಟಕಗಳು ವರ್ಕ್ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಇಂಡಸ್ಟ್ರಿಗಳಿದೆ, ಸೋಪ್ ತಯಾರಿಕಾ ಘಟಕ ಇದೆ, ಹಾಗೆ ಕಾರ್ಪೆಂಟ್ರಿ ಇದೆ, ಮತ್ತು ವೀವಿಂಗ್ ಇದೆ, ಇದು ಕೂಡ ಕೇಕ್ ತಯಾರಿಸುವ ಘಟಕ ಕೂಡ ಇದೆ.
ಕಾರ್ಪೆಂಟ್ರಿ ವೀವಿಂಗ್ ಇದೆ.
ಅಲ್ಲಿ ಮಾತ್ರ ಅಲ್ಲ, ಎಲ್ಲ ಜೈಲ್ಸಲ್ಲಿ ಕೂಡ ಎಲ್ಲ ಈ ಘಟಕಗಳಲ್ಲಿ ಕೂಡ CCTV ಹಾಕಬೇಕು ಅಂತ ನಾವು ತಕ್ಷಣ ನಮ್ಮಿಂದ ರೆಕಮೆಂಡೇಷನ್ ಕಳಿಸ್ತೇವೆ.
ಸರ್, 3 ಜನರಿಗೆ ಈ ರೀತಿ ಹೊಟ್ಟೆ ನೋವು ಅಂತ ಬರುವಾಗ ಅಂದ್ರೆ ಮೂಲ ಹುಡುಕುವಲ್ಲಿ ಎಲ್ಲ ಅಧಿಕಾರಿಗಳು ಇದಾದ್ರ ಬೇಜವಾಬ್ದಾರಿ
ಬೇಜವಾಬ್ದಾರಿ ಇಲ್ಲ ಸರ್.
ಅಲ್ಲ, ಮೂಲ ಹುಡುಕ್ಲಿಕ್ಕೆ ಅಂದರೆ 30ನೇ ತಾರೀಕಿಗೆ ಆಗುವಾಗ 3 ಜನಕ್ಕೆ ಒಂದೇ ಥರದ್ದು ಅಂತ ಗೊತ್ತಾದ್ದು, 1ನೇ ತಾರೀಕಿಗೆ ಕಾರಣ ಏನು ಅಂತ ಗೊತ್ತಾಗಿದೆ.
ಅನ್ನೋದಕ್ಕಿಂತ ಅವರು ಅಲ್ಲ, ಒಬ್ಬರಿಂದ ಒಬ್ಬರು ಬಂದು ಅಡ್ಮಿಟ್ ಆಗ್ತಾ ಇರುವಾಗ ಯಾಕೆ ಹೀಗಾಗ್ತಿದೆ ಅಂತ ಒಂದು ತಿಳ್ಕೊಬೋದಿತ್ತಲ್ಲ.
ಅಲ್ಲ, ಅದು ಫೈನ್. ಅಂದರೆ ಲಾಸ್ಟ್ ಪೇಷಂಟ್ ಅಡ್ಮಿಟ್ ಆದ್ದು 30ನೇ ತಾರೀಕಿಗೆ, ಇಲ್ಲದಿದ್ದರೆ ಕಾಮನ್ ಆಗಿ ಕ್ರಿಸ್ಮಸ್ ಹಬ್ಬದ ಟೈಮಲ್ಲಿ ಅಂತ ಫಸ್ಟ್ ನಾವು ಅಡ್ಮಿಟ್ ಆದರೆ ಸೆಕೆಂಡ್ ಕೂಡ ಅದೇ ಥರ ಇರ್ಬೋದು ಅಂತ ಗ್ರಹಿಸಿದ್ರು. 3 ಜನದ್ದು ಗೊತ್ತಾದ್ದು 30ನೇ ತಾರೀಕಿಗೆ. 1ನೇ ತಾರೀಕಿಗೆ ಏನು ಅಂತ ಅವರನ್ನು ಪದೇ ಪದೇ ಪ್ರಶ್ನೆ ಮಾಡುವಾಗ ಇವರಿಗೆ ಡಾಕ್ಟರ್ಸಿಗೆ ಗೊತ್ತಾಗಿದೆ. ಇಲ್ಲಿ
ಸರ್, ಈ ಜೈಲ ಅಧಿಕಾರಿ ಏನು ಸೂಚನೆ ಕೊಟ್ಟು ಬಂದಿರಿ ಸರ್?
ಒಂದು ಎಲ್ಲ ಘಟಕಗಳಲ್ಲಿ CCTV ಹಾಕಬೇಕು ಅಂತ ಹೇಳೋದು ನಾವು ಇದು ಮಾಡಿದ್ದೇವೆ. ಮತ್ತು ಆ ಎಷ್ಟು ML ಕೊಡ್ತೇವೆ ಅವರಿಗೆ ಅದನ್ನು ಅವರ ಪ್ರೆಸೆನ್ಸಲ್ಲಿ ಅಲ್ಲಿಗೆ ಒಬ್ಬರು ಅವರಿಗೆ ಇನ್ಸ್ಟ್ರಕ್ಟರು ಕಂಪಲ್ಸರಿಯಾಗಿ ಅಲ್ಲಿ ಪೋಸ್ಟ್ ಮಾಡಬೇಕು ಅಂತ ಹೇಳಿದ್ದೇವೆ. ಅದರಲ್ಲಿಯೂ ಇಂಥ ಯಾವುದು ಈ ವಿಷಕಾರಿ ವಸ್ತುಗಳೇನಿದೆ ಅಂಥದ್ದನ್ನು ಹ್ಯಾಂಡಲ್ ಮಾಡುವಲ್ಲಿ ಇನ್ಸ್ಟ್ರಕ್ಟರ್ ಒಬ್ಬರು ಪ್ರೆಸೆಂಟ್ ಇರಲೇಬೇಕು ಅಂತ ಹೇಳಿದ್ದೇವೆ.
ಈಗ ಏನಾಗಿದೆ, ಅಲ್ಲಿ ಜೈಲರ್ಗೆ ಅಡಿಷನಲ್ ಚಾರ್ಜ್ ಕೊಟ್ಟಿದ್ದಾರೆ ಅವರು. ಒಬ್ಬ ಜೈಲರ್ಗೆ ಅದನ್ನು ಅಲ್ಲಿ ಇನ್ಸ್ಟ್ರಕ್ಟರ್ ಅಂತೇಳಿ ಅವ್ರನ್ನ ಅಡಿಷನಲ್ ಚಾರ್ಜ್ ಆಗಿ ಅವರು ಕೇಕ್ ಯೂನಿಟನ್ನು ನೋಡ್ಕೋಬೇಕಂತ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಹೇಳಿದ್ದೇವೆ, ಕಂಪ್ಲೀಟ್ ಫುಲ್ ಟೈಮ್ ಒಬ್ಬರು ಇನ್ಸ್ಟ್ರಕ್ಟರ್ನಲ್ಲಿ ಪೋಸ್ಟ್ ಮಾಡಬೇಕು. ನೀವು 1 kgಗೆ 4 ml essence use ಮಾಡ್ತಾರೆ. ಅವತ್ತು 24ನೇ ತಾರೀಕಿಗೆ ಅವರು 15 kg cake ready ಮಾಡಿದ್ದಾರೆ, 60 ml ಕೊಟ್ಟಿದ್ದಾರೆ. 60 ml ಅದಕ್ಕೆ ಯೂಸ್ ಮಾಡಿದ್ರು ಇಲ್ಲ ಅನ್ನೋಕೆ ಒಬ್ಬರು ಇನ್ಸ್ಟ್ರಕ್ಟರ್ ಕಂಟಿನ್ಯೂಸ್ ಅಲ್ಲಿ ಇದ್ದರೆ ಇಂಥ ಒಂದು ಘಟನೆ ಆಗ್ತಿರಲಿಲ್ಲ ಅಂತ ಅನಿಸ್ತದೆ. ಅದಕ್ಕೆ ಇನ್ಸ್ಟ್ರಕ್ಟರ್ನ ಪೋಸ್ಟ್ ಮಾಡ್ಲಿಕ್ಕೆ ಹೇಳಿದ್ದೇವೆ. ಅಲ್ಲಿ CCTV ಕ್ಯಾಮ್ರಾನು ಕೂಡಿಸ್ಲಿಕ್ಕೆ ಹೇಳಿದ್ದೇವೆ. ಮತ್ತು ಮಾದೇಶ್ ಅನ್ನೋನು ಜೈಲಿಗೆ ಬರೋಕ್ಕಿಂತ ಮುಂಚೆನೇ 3-4 ವರ್ಷ ಯಾವುದೋ ಒಂದು ಬೇಕ್ರಿಯಲ್ಲಿ ಕೆಲಸ ಮಾಡಿದ ಅವನು.
ಇನ್ನು
ಹೀಗಾಗಿ ಅವ್ನು ಕೇಕ್ ತಯಾರು ಮಾಡೋದು, ಎಸೆನ್ಸ್ ಕುಡಿಸೋದೆಲ್ಲ ಅವನಿಗೆ ಮಾಹಿತಿ ಇದೆ. ಹೀಗಾಗಿ ಅವನಿಂದ ಉಳಿದವರು ಅದನ್ನು ಕಲ್ಕೊಂಡಿದ್ದಾರೆ.